ಆತ್ಮೀಯ ಹಾಯ್ ಸಿಸ್ಟರ್ ಯೂಟ್ಯೂಬ್ ಚಾನೆಲ್ ವೀಕ್ಷಕರೇ, ನಮಸ್ಕಾರ. ಮೊನ್ನೆ ದಿನ ನಾನು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಆನವೇರಿ ಗ್ರಾಮದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನನ್ನ ವೈಯಕ್ತಿಕ ಕೆಲಸದ ನಿಮಿತ್ತ ಸುತ್ತಾಡುತ್ತಿರುವಾಗ ರಸ್ತೆ ಪಕ್ಕದಲ್ಲಿರುವ ವಿದ್ಯುತ್ ಕಂಬಗಳ ಮೇಲೆ, ಅದರಲ್ಲೂ ವಿದ್ಯುತ್ ಟ್ರಾನ್ಸ್ಫಾರ್ಮರ್, ಅವಕ್ಕೆ ಟಿಸಿ ಅಂತ ಹೇಳುತ್ತಾರಲ್ಲ, ಅವುಗಳ ಮೇಲೂ ಸಹ ಬಳ್ಳಿ ಹಬ್ಬಿರುವುದು, ಜಂಗಲ್ ಬೆಳೆದಿರುವುದು ಕಂಡುಬಂತು. ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಇಲಾಖೆಗೆ ಈ ಮಾಹಿತಿ ಮುಟ್ಟಿಸಬೇಕು ಎಂಬ ಕಾರಣಕ್ಕೆ ಒಂದು ಸುದ್ದಿ ಮಾಡೋಣ ಅಂತ ಮಾಡುತ್ತಿದ್ದೇನೆ. ಬಹುಶಃ ಈ ಭಾಗದ ವಿದ್ಯುತ್ ಸರಬರಾಜು ವ್ಯಾಪ್ತಿ ಮೆಸ್ಕಾಂ ಕಂಪನಿಯದ್ದು ಇರಬೇಕು ಅಂದುಕೊಂಡಿದ್ದೇನೆ. ಅಥವಾ ಬೇರೆ ಕಂಪನಿಯೂ ಇರಬಹುದು. ಕಂಪನಿ ಯಾವುದೇ ಇರಲಿ ವೀಕ್ಷಕರೇ, ಮತ್ತೆ ಈ ವಿಷಯಕ್ಕೆ ಬರುತ್ತೇನೆ, ವಿಷಯ ಡೈವರ್ಟ್ ಆಗುವುದು ಬೇಡ ಎಂಬ ಕಾರಣಕ್ಕೆ. ಇಲಾಖೆ ಭಾಷೆಯಲ್ಲಿ ಹೇಳಬೇಕೆಂದರೆ ಇದನ್ನು ಜಂಗಲ್ ಎನ್ನುತ್ತಾರೆ, ಜಂಗಲ್ ರಿಮೂವ್ ಮಾಡುವುದು ಎನ್ನುತ್ತಾರೆ. ಈ ಕೆಲಸ ಸಂಬಂಧಪಟ್ಟ ಇಲಾಖೆ ಮಳೆಗಾಲಕ್ಕೂ ಮುಂಚೆ ಮಾಡಬೇಕಾಗಿತ್ತು. ಆದರೆ ಈಗ ಮಳೆ ಪ್ರಾರಂಭವಾಗಿದೆ. ಈ ರೀತಿ ವಿದ್ಯುತ್ ಕಂಬಗಳ ಮೇಲೆ ಜಂಗಲ್ ಬೆಳೆದಿರುವುದು ಬಹಳ ಅಪಾಯಕಾರಿ ಎಂಬುದು ಇಲಾಖೆಗೆ ನಾವೇನೂ ಮನವರಿಕೆ ಮಾಡಿ ಕೊಡುವ ಅವಶ್ಯಕತೆ ಇಲ್ಲ ಅಂದುಕೊಳ್ಳುತ್ತೇನೆ. ಮಳೆ ಬರುವ ಸಮಯದಲ್ಲಿ ಈ ಜಂಗಲ್ ರಿಮೂವ್ ಮಾಡುವುದು ಸಹ ಇಲಾಖೆ ಸಿಬ್ಬಂದಿಗಳಿಗೆ ಸ್ವಲ್ಪ ಕಷ್ಟವೇ. ಆದರೂ ಮಳೆ ಬಿಡುವು ಕೊಟ್ಟಾಗ ಈ ಜಂಗಲ್ ರಿಮೂವ್ ಮಾಡುವುದು ಒಳಿತು. ಇದರಿಂದ ವಿದ್ಯುತ್ ಅವಘಡಗಳು ನಡೆದಂತೆ ಇಲಾಖೆ ಒಂದು ರೀತಿ ಮುಂಜಾಗ್ರತಾ ಕ್ರಮ ಕೈಗೊಂಡಾಗುತ್ತದೆ. ಆ ಕೆಲಸ ಬಹಳ ಬೇಗ ಸಂಬಂಧಪಟ್ಟ ಇಲಾಖೆ ಮಾಡುತ್ತದೆ ಎಂಬ ನಂಬಿಕೆಯಿದೆ. ಈ ಕೆಲಸ ಬೇರೆ ಯಾವ ಸ್ಥಳೀಯ ರೈತರು ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಇದು ವಿದ್ಯುತ್ ಕಂಬ ಅಲ್ವಾ? ರಸ್ತೆಯಲ್ಲಿ ಎಲ್ಲಾದರೂ ಗುಂಡಿ ಬಿದ್ದಿದ್ದರೆ ಅಥವಾ ಮರವೇ ಬಿದ್ದಿದ್ದರೆ ಯಾವ ಇಲಾಖೆಯನ್ನು ನಂಬಿಕೊಳ್ಳದೆ ನಮ್ಮ ಕೆಲಸಕ್ಕೆ ಸುಗಮ ದಾರಿ ಮಾಡಿಕೊಡುತ್ತಿದ್ದರು. ಆದರೆ ಈ ವಿದ್ಯುತ್ ಸವಾಸ ಆಗಲ್ಲವಲ್ಲ. ಬಂಧುಗಳೇ, ಒನ್ಸ್ ಎಗೈನ್ ಮತ್ತೊಮ್ಮೆ ನಮಸ್ಕಾರಗಳು, ಧನ್ಯವಾದಗಳು.